ನೀತಿಕತೆ ಉಲ್ಟಾ ಅಂಗಿ. ನನಗೆ ಗೊತ್ತಿರಲಿಲ್ಲ. ರಾತ್ರಿ ಒಂದೇ ನಿದ್ದೆಗೆ ಬೆಳಗಾಯಿತು. ಏಳು ಏಳು, ಇನ್ನೂ ಮಲಗಿದ್ದೀಯಲ್ಲ, ಬೇಗ ತಿಂಡಿ ತಿಂದು ಶಾಲೆಗೆ ಹೋಗು, ರಾತ್ರಿ ಬಹಳ ಮಳೆ ಆಯ್ದು ಎಂದು ಅಬ್ಬೆ ಹೇಳುತ್ತಾ ಚೊಯ್ ಎಂದು ದೋಸೆ ಸದ್ದು ಮಾಡುವುದು ಕೇಳಿ ಚಾದರವನ್ನು ಕಾಲಿನಿಂದ ತಳ್ಳಿ ಮೇಲೆದ್ದೆ. ಹಾಸಿಗೆ ಬಟ್ಟೆಗಳನ್ನೆಲ್ಲ ಚೆನ್ನಾಗಿ ಮಡಚಿ ಇಡಬೇಕೆಂದು ಮನಸ್ಸಿದ್ದರೂ ದೋಸೆ ತಿನ್ನಲು ಹೋಗಬೇಕೆಂಬ ಗಡಿಬಿಡಿಯಲ್ಲಿ ಅದನ್ನು ಮಸಾಲೆ ದೋಸೆ ಸುತ್ತಿದ ಹಾಗೆ ಸುತ್ತಿ ಗೋಡೆಯ ಬದಿಯಲ್ಲಿ ಒತ್ತಿ ಬಚ್ಚಲು ಮನೆಗೆ ಓಡಿದೆ. ಐದೇ ನಿಮಿಷದಲ್ಲಿ ಎಲ್ಲ ಕೆಲಸ ಮುಗಿಸಿ ಅಬ್ಬೆ ಹಾಕಿಟ್ಟಿದ್ದ ಬಾಳೆ ಎಲೆಯ ಮುಂದೆ ಬಂದು ಕುಳಿತೆ. ಇಷ್ಟು ಬೇಗ ಮುಖ ತೊಳೆದು ಆಯಿತಾ, ಮುಖಕ್ಕೆ ನೀರಾದರೂ ಹಾಕಿದ್ದೀಯಾ ಎನ್ನುತ್ತಾ ದೇವರಿಗಾದರೂ ಕೈ ಮುಗಿದು ಬಾರೋ ಎಂದು ನನ್ನ ದೋಸೆ ತಿನ್ನುವ ಗಡಿಬಿಡಿಗೆ ತಡೆ ಹಾಕಿದಳು. ದೇವರು ಎಂದಾಗ ಏನೂ ಹೇಳುವಂತಿಲ್ಲ ಎಂದು ಪಟಕ್ಕನೆ ಎದ್ದು ಹೋಗಿ ಬಾಗಿಲಿನಿಂದಲೇ ಕೈಜೋಡಿಸಿ ತಿರುಗಿ ಬಂದೆ. ದೋಸೆ ತಿಂದಿದ್ದು, ಹಾಲು ಕುಡಿದಿದ್ದು ಎಲ್ಲ ಓಡುವ ಬಸ್ಸಿನ ಕಿಟಕಿಯಲ್ಲಿ ಕಾಣುವ ಮರಗಳಂತೆ ಕಳೆದು ಹೋದವು. ಆಗ ನಮ್ಮ ಶಾಲೆ ಬೆಳಿಗ್ಗೆ ಎಂಟೂವರೆಗೆ ಪ್ರಾರಂಭ. ಮನೆಯಿಂದ ಶಾಲೆಗೆ ನಡೆದು ಹೋಗಲು ಅರ್ಧ ಗಂಟೆ ಬೇಕು. ಆದರೆ ತೋಟ, ನೀರು, ಹಳ್ಳ, ಮರ, ಹಕ್ಕಿ ಎಲ್ಲ ಸರ್ವೆ ಮಾಡುತ್ತಾ ಹೋಗುವ ನಮಗೆ ಒಂದೂವರೆ ಗಂಟೆ ಬೇಕಾದರೂ ಆಶ್ಚರ್ಯ ಇಲ್ಲ. ಅಬ್ಬೆ ರಾತ್ರಿ ಬಹಳ ಮಳೆ ಆಯ್ದು ಎಂದು ಹೇಳಿದ್ದೇ ನನ್ನ ಇಷ್ಟೆಲ್ಲ ಗಡಿಬಿಡಿಗೆ ಕಾರಣ. ಮಳೆ ಜೋರಾಗಿ ಆಗಿದೆ ಅಂದರೆ ಹಳ್ಳ ತುಂಬಿ ಹರಿಯುತ್ತದೆ. ತೋಟದ ಬದಿಯ ಕಾಲುವೆಗಳೆಲ್ಲ ತೊಳೆದಿಟ್ಟಂತೆ ಸ್ವಚ್ಛ ಆಗುತ್ತವೆ. ನಾವು ನಡೆಯುವ ದಾರಿಯಲ್ಲಿನ ಕಾಲು ಪಾದ ಹೂತು ಹೋಗುವಂತಹ ರಾಡಿ ಮಣ್ಣೆಲ್ಲ ಕೊಚ್ಚಿ ಹೋಗಿ ನಡೆಯಲು ಖುಷಿಯಾಗುತ್ತದೆ. ದಾರಿಯುದ್ದಕ್ಕೂ ಸಿಗುವ ಗುಡ್ಡ ತೋಟಗಳಲ್ಲಿಯ ಮರಗಳಲ್ಲಿ ಇರುವ ಮಳೆಯ ನೀರು ಹನಿಗಳಾಗಿ ನಮ್ಮ ತಲೆ ಮೇಲೆ ಮೂಗಿನ ಮೇಲೆ ಬಿದ್ದು ಸಿಡಿದಾಗ ಒಂದು ರೀತಿಯ ಮಜಾ ಅನ್ನಿಸುತ್ತದೆ. ನೆಲಕ್ಕೆ ಬಿದ್ದಿರುವ ದೊಡ್ಡ ಅಡಕೆಯ ಸೋಗೆಯ ಹಾಳೆಯ ಒಳಗೆ ಬಸವನ ಹುಳವೋ ಹಳದಿ ಕಪ್ಪೆಯೋ ಕುಳಿತಿರುತ್ತವೆ. ಕಾಗೆಗಳು ಆಗಾಗ್ಗೆ ಎದ್ದು ಬಾಳೆ ಮರದ ಎಲೆಗಳ ದಿಂಡಿನ ಮೇಲೆ ಕುಳಿತು ಬಡಬಡ ರೆಕ್ಕೆ ಬಡಿದು ನೀರನ್ನೆಲ್ಲ ಚಿಮುಕಿಸಿ ಹಾರಿಸುತ್ತಿರುತ್ತವೆ. ಬಾಳೆಗೊನೆಯ ತುದಿಯಲ್ಲಿರುವ ಕುಂಡಿಗೆಯ ಮೂತಿಯಿಂದ ಒಂದೊಂದೇ ಹನಿ ನೀರು ಬೀಳುವುದನ್ನು ನೋಡುವುದೇ ಚೆಂದ. ಇವೆಲ್ಲ ನೋಡಿದ್ದು ನಾನು ಶಾಲೆಗೆ ಹೋಗುವ ದಾರಿಯಲ್ಲಿಯೇ.
ನಾನು ಆಚೆ ಮನೆಯ ಯಂಕಣ್ಣನನ್ನು ಕರೆದೆ. ಬಂದೆ ಬಂದೆ ಎಂದು ಅಂಗಿಯ ಗುಂಡಿ ಹಾಕಿಕೊಳ್ಳುತ್ತಲೇ ಚೀಲ ಹೆಗಲಿಗೆ ಏರಿಸಿಕೊಂಡು ಓಡಿ ಬಂದ. ಯಂಕಣ್ಣ ನನ್ನ ಸಹಪಾಠಿ. ನಾನು ಯಂಕಣ್ಣನ ಅಂಗಿ ನೋಡಿದೆ, ಅದು ಉಲ್ಟಾ ಆಗಿತ್ತು. ಅವನಿಗೆ ಹೇಳಿದರೆ ತಡ ಮಾಡುತ್ತಾನೆಂದು ಹೇಳದೆ ಅವನ ಹೆಗಲ ಮೇಲೆ ಕೈ ಹಾಕಿ ಹೊರಟೆ. ಪಾತಕ್ಕನ ಮನೆಯ ತೋಟ ದಾಟಿ ಮುಂದೆ ಬಂದರೆ ಅಲ್ಲಿರುವ ಪುಟ್ಟ ಹಳ್ಳಕ್ಕೆ ಹಾಕಿದ್ದ ಸಂಕವೇ ನಾಪತ್ತೆ. ಹಳ್ಳ ಬಹಳ ಅಗಲ ಇಲ್ಲದಿದ್ದರೂ ಆಳ ಇತ್ತು. ಮಕ್ಕಳು ಈ ಹಳ್ಳಕ್ಕೆ ಬಿದ್ದರೆ ಅವರ ಮೂಳೆಯೂ ಸಿಗುವುದಿಲ್ಲ ಎನ್ನುವುದು ಹಿರಿಯರ ಮಾತು. ನಮಗೆ ಅದೆಲ್ಲ ಗೊತ್ತಿಲ್ಲ. ನಾವು ಈ ಹಳ್ಳದಲ್ಲೂ ಸಂಕದಲ್ಲೂ ಸಾಕಷ್ಟು ಸಾರಿ ಸರ್ಕಸ್ ಮಾಡಿದ್ದೇವೆ. ಎಷ್ಟೋ ಸಾರಿ ಸಂಕವಿಲ್ಲದಾಗಲೂ ನಮ್ಮ ದಾರಿಯಿಂದ ಸ್ವಲ್ಪ ಕೆಳಗೆ ಹೋದರೆ ಇನ್ನಷ್ಟು ಕಿರಿದಾಗುವ ಹಳ್ಳದಲ್ಲಿ ಜಿಗಿದೇ ದಾಟಿದ್ದೇವೆ. ಅದೆಲ್ಲ ನಮ್ಮ ಖುಷಿಯ ಗಮ್ಮತ್ತು. ಇರಲಿ, ಈಗಲೂ ಹಾಗೆ ಮಾಡಬೇಕೆಂದು ಕೆಳಗೆ ಹೋದೆವು. ನಾವು ಜಿಗಿದು ದಾಟಬೇಕಾದ ಜಾಗದಲ್ಲಿ ನಮ್ಮ ಕಡೆಗೆ ದಟ್ಟ ಪೊದೆ ಇತ್ತು. ಆಚೆಯ ದಡದಲ್ಲಿ ಪೊದೆ ಇರಲಿಲ್ಲ. ಆದರೆ ಅಲ್ಲಿ ಕೆಸರು ಮಣ್ಣು ತುಂಬಿತ್ತು. ಬದಿಯಲ್ಲಿ ಕಾಲಿಟ್ಟು ಜಾರಿದರೆ ಹಳ್ಳದ ಆಳಕ್ಕೆ ಸರಿಯುವುದು ಗ್ಯಾರಂಟಿ. ಯಂಕಣ್ಣ ಪೊದೆಯನ್ನು ಸರಿಸಿ ಒಳಹೊಕ್ಕ. ಪೊದೆಗಳಲ್ಲಿ ಎಲೆಗಳ ತುಂಬ ಇದ್ದ ನೀರು ಅವನಿಗೆ ಸ್ನಾನ ಮಾಡಿಸಿತು. ಅವನು ಈ ದಡದಿಂದ ಆ ದಡಕ್ಕೆ ಚಂಗನೆ ಜಿಗಿದು ತಿರುಗಿ ನಿಂತ. ಈಗ ನನ್ನ ಪಾಳಿ. ನಾನೂ ಜಿಗಿದೆ. ಆದರೆ ನನ್ನ ಕಾಲು ಸ್ವಲ್ಪ ಬದಿಯಲ್ಲಿ ಬಿದ್ದಿದ್ದರಿಂದ ಜಾರಿದೆ. ತಕ್ಷಣ ಯಂಕಣ್ಣ ನನ್ನ ಕೈ ಹಿಡಿದು ಎಳೆದ.
Amazing!
ಆಗ ನಾನು ಮುಖ ಮೇಲೆ ಮಾಡಿ ಎದ್ದೆ. ಆಗ ಕಂಡದ್ದು ಕಾಡು ಪಾರಿವಾಳ. ಹೌದು, ಅಲ್ಲಿಯೇ ಪಕ್ಕದಲ್ಲಿರುವ ಪುಟ್ಟ ಮರವೊಂದಕ್ಕೆ ಬಳ್ಳಿ ಬಲೆ ಬಲೆಯಾಗಿ ಹಬ್ಬಿಕೊಂಡಿತ್ತು. ರಾತ್ರಿ ಬಂದ ಗಾಳಿ ಮಳೆಗೆ ಒಂದು ಕೊಂಬೆ ಮುರಿದು ಬಿದ್ದಿತ್ತು ಅಂತ ಕಾಣುತ್ತದೆ. ಪಾರಿವಾಳದ ಕಾಲಿಗೆ ಬಳ್ಳಿ ಹೇಗೋ ಉರುಳಾಗಿ ಸುತ್ತಿ ಕಟ್ಟಿ ಹಾಕಿತ್ತು. ಅದು ಬಡ ಬಡ ರೆಕ್ಕೆ ಬಡಿದು ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿತ್ತು. ನಾವು ನಿಂತು ನೋಡುತ್ತಲೇ ಇದ್ದೆವು. ಪಕ್ಕದ ಮರದ ಮೇಲೆ ಇದ್ದ ಕಾಗೆಗಳು ತಮಗೆ ಆಹಾರ ಸಿಗುತ್ತದೆ ಎಂದು ತಮ್ಮ ಸಂಗಾತಿಗಳನ್ನು ಕಾ ಕಾ ಎಂದು ಕೂಗಿ ಕರೆಯಲು ತೊಡಗಿದವು. ಯಂಕಣ್ಣ ಅದನ್ನೇ ನೋಡುತ್ತಾ ನಿಧಾನವಾಗಿ ಚೀಲ ತೆಗೆದು ನನ್ನ ಕೈಗೆ ಕೊಟ್ಟ. ಮರ ಅಪ್ಪಿ ಹಿಡಿದು ಮೇಲೆ ಏರತೊಡಗಿದ. ಸರಸರನೆ ಮೇಲೆ ಏರಿದ ಯಂಕಣ್ಣ ಆ ಬಳ್ಳಿ ಹಿಡಿದು ಬಾಯಿಂದ ಕಚ್ಚಿ ತುಂಡರಿಸಿದ. ಈಗ ಒಂದು ಕೈಯಲ್ಲಿ ಒಂದು ಕೊಂಬೆ ಹಿಡಿದುಕೊಂಡು ಇನ್ನೊಂದು ಕೈಯಲ್ಲಿ ಬಳ್ಳಿ ಬಿಡಿಸುತ್ತಿದ್ದರೆ ಪಾರಿವಾಳ ಹೆದರಿ ಮುದುಡಿ ಕೊಂಬೆಗಳ ಸಂದಿಯಲ್ಲಿ ಕುಳಿತಿತ್ತು. ಯಂಕಣ್ಣ ಬಳ್ಳಿ ಬಿಡಿಸಿ ಎಳೆದಾಗ ಪಾರಿವಾಳ ಬಡಬಡ ರೆಕ್ಕೆ ಬಡಿಯುತ್ತಾ ಹಾರಿಹೋಯಿತು. ನಾನು ಖುಷಿಯಿಂದ ಹೋ ಎಂದು ಕೂಗಿದೆ.
ಅಷ್ಟರಲ್ಲಿ ಯಂಕಣ್ಣ ಮರದಿಂದ ಇಳಿದು ಕೆಳಗೆ ಬಂದಿದ್ದ. ಅವನ ಹೊಟ್ಟೆಯ ಭಾಗದಲ್ಲಿ ಮರಕ್ಕಿದ್ದ ಹಾವಸೆಯ ಹಸಿರು ಬಣ್ಣ ಮೆತ್ತಿಕೊಂಡು ರಾಡಿಯಾಗಿತ್ತು. ಅದನ್ನೇ ನೋಡುತ್ತಾ ನಾನು ಹೇಗೆ ಶಾಲೆಗೆ ಬರಲಿ ಎಂದ ಯಂಕಣ್ಣ. ಅಂಗಿ ತುಂಬ ರಾಡಿಯಾಗಿದೆ ಅಂತ ನನಗೂ ಅನ್ನಿಸಿತು. ಈಗ ನೆನಪಾಯಿತು, ಯಂಕಣ್ಣ ನೀನು ಅಂಗಿ ಉಲ್ಟಾ ಹಾಕಿಕೊಂಡಿದ್ದೀಯ, ನನಗೆ ಆಗಲೇ ಗೊತ್ತಾಗಿತ್ತು. ಈಗ ಸರಿಪಡಿಸಿ ಹಾಕಿಕೋ, ಬಣ್ಣ ಯಾರಿಗೂ ಕಾಣುವುದಿಲ್ಲ ಎಂದೆ. ಯಂಕಣ್ಣ ಖುಷಿಯಾದ.
Hold me close till I get up. Time is barely on our side.